ಎರಡ್ ಸಾವಿರದ ಇಪ್ಪತ್ತೈದರಲ್ಲೂ ಕೂಡ ನಾವು ಮ- ನಮ್ಮಂತೆ ಇರ್ತಕ್ಕಂಥ ಮನುಷ್ಯರನ್ನ ಆಚೆ ನಿಂತು ಮಾತಾಡ್ತೀವಲ್ಲ, ಏನೋ ಕೆಲ್ಸಕ್ಕೆ ಬಂದಿರ್ತಾರೆ, ನಾವು ವಿಚಾರ ಮಾಡೋದಕ್ಕೋ ಅಥವಾ ಇನ್ನೇನೋ ವ್ಯವಹಾರಕ್ಕೋ ಬಂದಿರ್ತಾರೆ. ನಿಮ್ಮ ಮನೆಗೆ ಬಂದಾಗ ಅವ್ರ ಆಚೆನೇ ಇರ್ತಾರೆ, ನೀವು ಒಳಗಡೆನೆ ಇರ್ತೀರಿ, ಹಾಗೆ ಮಾತಾಡ್ತಾ ಇರ್ತೀರಿ. ಆದ್ರೆ ಅವ್ರ ಜೊತೆ ಬಂದಿರ್ತಕ್ಕಂಥ ಇನ್ನೊಂದು ಜಾತಿಯ ವ್ಯಕ್ತಿ ಒಳಗಡೆ ಬರ್ತಾನೆ, ಆದ್ರೆ ಅವ್ರ ಎಸ್ ಸಿ ಅನ್ನೋ ಕಾರಣಕ್ಕೆ ಅವರು ಆಚೆ ನಿಂತಿರ್ತಾರೆ. ನಾವ್ ಯಾರೂ ಕೂಡ ಇದನ್ನು ಪ್ರಶ್ನೆನೇ ಮಾಡಿಲ್ಲ. ಸಾವಿರ ವರ್ಷಗಳ ಹಿಂದೆನೆ ನಮ್ಮಲ್ಲಿ ಪಂಪ ಅಂತ ಒಬ್ರಿದ್ರು. ನೀವೆಲ್ಲ ಒಂದಷ್ಟು ಶಾಲೆಗೆ ಹೋಗಿದ್ರೆ ಗೊತ್ತಿರತ್ತೆ, ಪಂಪ ಕವಿ, ಬಹಳ ದೊಡ್ಡ ಕವಿ. ಅವ್ರು ಹೇಳಿದ್ದಾರೆ ಏನು, ಮಾನವ ಜಾತಿ ತನ್ನೊಂದೇ ವಲಂ ಅಂತ. ಅಂದ್ರೆ ಎಲ್ಲಾ ಮನುಷ್ಯರು ಕೂಡ ಒಂದೇ ಜಾತಿಯವರು. ಈಗ ಒಂದು ಹುಲಿ ಇದೆ, ಅದು ಬೇರೆ ಜಾತಿ ಅಲ್ವಾ? ಮನುಷ್ಯ, ನೀವು ಇಷ್ಟೆಲ್ಲ ಇದ್ದೀವಿ, ನನ್ಗೆ ನಿಮ್ ಜಾತಿ ಗೊತ್ತಿಲ್ಲ, ಯಾರನ್ನ ಒಬ್ಬನ್ನ ಹೇಳ್ಬಿಟ್ಟು ಇವ್ರು ಯಾವ ಜಾತಿ ಅಂತ ನಾನು ಹೇಳಕ್ಕಾಗತ್ತಾ? ಇವ್ರನ್ನ ಯಾವ ಜಾತಿ ಅಂತ ಹೇಳಕ್ಕಾಗತ್ತಾ? ನೀವು ಹೇಳಿದ್ರಷ್ಟೇ ನನ್ಗೆ ಗೊತ್ತಾಗತ್ತೆ. ಅಂದ್ರೆ ನಾವು ಇಟ್ಕೊಂಡಿರೋ ಕಾರಣಕ್ಕೆ ಇವರು ಕುರುಬರು, ಒಕ್ಕಲಿಗರು, ಬಣಿಜಿಗರು, ಬ್ರಾಹ್ಮಣರು ಅಂತ ಗೊತ್ತಾಗ್ತಾ ಇದೆ. ಇಲ್ಲ ಅಂದ್ರೆ ನಮಗೆ ಯಾವ ಜಾತಿಯವರು ಅಂತ ಗೊತ್ತಾಗೋದೇ ಇಲ್ಲ. ಅಂದ್ರೆ ನಾವು ಸೃಷ್ಟಿ ಮಾಡ್ಕೊಂಡಿರುವಂತದ್ದು ಜಾತಿ ವ್ಯವಸ್ಥೆ. ಭಾರತ ಬಿಟ್ಟು ಇನ್ ಸ್ವಲ್ಪ ಆ ಕಡೆ ಹೋದ್ರೆ, ಅಮೆರಿಕಾಗೆ ಹೋಗಿ ಅಥವಾ ಇಂಗ್ಲೆಂಡ್ಗೆ ಹೋಗಿ, ಯಾವ ದೇಶಕ್ಕೆ ಹೋದ್ರೂ ಕೂಡ ನಮ್ಮ ತರ ಜಾತಿಗಳಿಲ್ಲ. ಅಂದ್ರೆ ಬೇರೆ ದೇಶಗಳಲ್ಲಿ ಜಾತಿ ವ್ಯವಸ್ಥೆನೇ ಇಲ್ಲ, ನಮ್ಮ ದೇಶದಲ್ಲಿ ಮಾತ್ರ ಈ ವ್ಯವಸ್ಥೆ ಇರೋದು. ಜಾತಿ ಬಂದ್ಬಿಟ್ಟಿದೆ, ಏನೋ ನಡ್ಕೊಂಡು ಹೋಗ್ತಾ ಇದೆ ಅಂತ ಹೋಗ್ಲಿ, ಸಹಿಸ್ಕೊಳ್ಳೋಣ, ಒಂದಷ್ಟು ದಿನ ಸಹಿಸ್ಕೊಳ್ಳೋಣ. ಆದ್ರೆ ವ- ಕೆಲವು ಜಾತಿಯ ಜನರನ್ನ ತುಂಬಾ ಅವಮಾನಕರವಾಗಿ ನೋಡೋದಿದೆಯಲ್ಲ, ಅದನ್ನ ಸಹಿಸ್ಕೊಳಕ್ ಆಗಲ್ಲ, ಸಹಿಸ್ಕೋಬಾರದು ಕೂಡ. ನಾವು ಮನುಷ್ಯರಾಗಿದ್ರೆ, ನಾವೊಂದಷ್ಟು ಓದ್ಕೊಂಡಿದ್ರೆ, ನಾವೇನು ಓದ್ಕೊಂಡಿಲ್ಲ, ನಮ್ ತಾತ ಏನು ಓದ್ಕೊಂಡಿಲ್ಲ, ನಮ್ ತಾತನಿಗೆ ಏನು ಅನಿಸ್ತಾ ಅನ್ಸದೇ ಇರ್ಬೋದು, ಯಾಕಂದ್ರೆ ಪಾಪ ಅವ್ರಿಗೆ ತಿಳುವಳಿಕೆ ಇರೋದಿಲ್ಲ ಅಥವಾ ಯೋಚನೆ ಮಾಡೋದನ್ನ ನಾವು ಹೇಳ್ಕೊಟ್ಟಿಲ್ಲ. ಅದೇ ನಾವು ಶಾಲೆಗಳಿಗೆ, ಕಾಲೇಜುಗಳಿಗೆ, ಯೂನಿವರ್ಸಿಟಿಗಳಿಗೆ ಹೋಗಿ ಆ, ಆ, ಮೂರ ಆ, ಎರಡು ಡಿಗ್ರಿ, ಮೂರು ಡಿಗ್ರಿ ಪಡ್ಕೊಂಡಂತವ್ರು ಕೂಡ ಹಳ್ಳಿಗಳಲ್ಲಿ ಬದಲಾಗದೇ ಇರೋದನ್ನ ನೋಡಿ ನಮ್ಗೆ ನೋವಾಗಿ ಈ ಒಂದು ಕಾರ್ಯಕ್ರಮವನ್ನ ನಾವು ಶುರು ಮಾಡಿರೋದು. ನಾವು ಒಂದು ಒಳ್ಳೆಯದನ್ನ ಮಾಡಬೇಕು, ಎಲ್ಲಾ ಮನುಷ್ಯರನ್ನ ನಮ್ಮ ಹಾಗೆ, ನಮ್ಮ ಆ, ಅಣ್ಣ ತಮ್ಮಂದ್ರ ಹಾಗೆ, ಅಕ್ಕ ತಂಗಿರಾಗಿ ನೋಡ್ಬೇಕು ಅಂತಂದ್ರೆ ನಾವು ಸ್ವಲ್ಪ ಧೈರ್ಯವನ್ನ ಮೆರೀಬೇಕು, ಧೈರ್ಯವನ್ನು ತೋರಿಸ್ಬೇಕಾಗತ್ತೆ. ಆ ಧೈರ್ಯ ಏನ್ ದೊಡ್ಡ ಧೈರ್ಯ ಏನ್ ಬೇಕಾಗಿಲ್ಲ, ಸಣ್ಣದಾಗಿ ಅಲ್ವಾ? ಇದು ಹೇಳದ್ನಲ್ಲ, ಯಾವ ದೇಶದಲ್ಲಿ ಇಲ್ಲದೆ ಇರುವಂತ ವ್ಯವಸ್ಥೆ ಬೇರೆ ದೇಶದಲ್ಲಿ ಏನೂ ಆಗಿಲ್ಲ ತಾನೆ.
ಕೋಲಾರ ಜಿಲ್ಲೆಯ ದಲಿತ ಮುಖಂಡ ಕುಮಾರ್ ಅವರೇ,
ಎಲ್ಲರೂ ಎಲ್ಲರ ಮನೆಗೆ ಹೋಗ್ತಾರೆ, ಏನಾದ್ರು ಆಗಿದೆಯಾ? ಏನೂ ಆಗಿಲ್ಲ.
ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂಥ ಸ್ವಾಗತ.
ಅದು ಬಿಟ್ಬಿಡಿ, ಈಗ ಮುಳಬಾಗಲ್ ಟೌನ್ ಇದೆಯಲ್ಲ, ಮುಳಬಾಗಲ್ ಟೌನ್ ಎಲ್ಲರೂ ಎಲ್ಲ ಎಲ್ಲರ ಮನೆಗೆ ಹೋಗ್ತಾರಾ? ಹೋಗ್ತಾರೆ ತಾನೆ. ಎಲ್ಲಾರು ಎಲ್ಲ ದೇವಸ್ಥಾನಕ್ಕೆ ಹೋಗ್ತಾರೆ ತಾನೆ. ಆಂಜನೇಯನ ದೇವಸ್ಥಾನಕ್ಕೆ ಹೋಗಲ್ವಾ? ಹೋಗ್ತೀರಾ ತಾನೆ. ಅಲ್ಲಿನ ಆಂಜನೇಯನ ದೇವಸ್ಥಾನಕ್ಕೆ ಹೋದ್ರೆ ಏನೂ ಆಗಲ್ಲ ಅಂದ್ರೆ ನಿಮ್ಮೂರಿನ ಆಂಜನೇಯನ ದೇವಸ್ಥಾನಕ್ಕೆ ಹೋದ್ರೆ ಏನಾದ್ರು ಆಗ್ಬಿಡುತ್ತಾ? ಏನಾದ್ರು ಆಗುತ್ತಾ? ಕೆಲವರು ಮೂರ್ಖರು ಹೆಂಗ್ ನಂಬಿಸಿದ್ದಾರೆ ಅಂತಂದ್ರೆ, ಅವ್ರು ಬಂದ್ಬಿಟ್ರೆ ಏನೇನೋ ಆಗ್ಬಿಡುತ್ತೆ. ಉದಾಹರಣೆಗೆ ಯಾರೋ ಯಾರೋ ಒಬ್ರು ಸತ್ತೋಗ್ಬಿಟ್ರು ಅಂದ್ಕೊಳ್ಳಿ, ಅವ್ರು ದೇವಸ್ಥಾನ ಒಳಗಡೆ ಹೋಗಿದ್ದಕ್ಕೆ ಸತ್ತೋಗ್ಬಿಟ್ರು ಅಂತ. ಯಾವ ವರ್ಷ ಯಾವ ಊರಲ್ಲಿ ಒಬ್ಬ ಮನುಷ್ಯ ಸತ್ತಿಲ್ಲ ಹೇಳ್ರಿ ನೋಡೋಣ.
ಮನುಷ್ಯ ಸಾಯಲ್ವಾ? ದೇವಸ್ಥಾನ ಒಳಗಡೆ ಹೋಗೋದು ಬೇಡಪ್ಪ, ಯಾರು ಸಾಯಲ್ಲ ಅಂತಂದ್ರೆ. ಸೊ ನೀವು ಹೋದ್ರೂ ಸಾಯ್ತಾರೆ, ಹೋಗಿಲ್ಲ ಅಂದ್ರೂ ಸಾಯ್ತಾರೆ. ಸಾವು ಆ ನಮಗಾಗಿ ಏನು ಕಾಯಲ್ಲ, ಅದು ಅದು ಸಹಜವಾಗಿ ಆಗುವಂತದ್ದು. ಸೊ ಹಾಗಾಗಿ ಮುಳುಬಾಗಿಲಿನ ಆಂಜನೇಯನ ದೇವಸ್ಥಾನಕ್ಕೆ ಹೋದ್ರೆ ಏನೂ ಆಗಲ್ಲ ಅಂದ್ರೆ, ತಿರುಪತಿಯ ದೇವಸ್ಥಾನಕ್ಕೆ ಹೋದ್ರೆ ಏನೂ ಆಗಲ್ಲ ಅಂದ್ರೆ, ನಿಮ್ಮ ಊರಿನ ದೇವಸ್ಥಾನಕ್ಕೆ ಹೋದ್ರು ಕೂಡ ಏನೂ ಆಗೋದಿಲ್ಲ. ಅದು ದೇವಸ್ಥಾನ ವಿಷಯ. ಮನೆ ವಿಷಯ ಅಂತೂ ನಿಮ್ ಸ್ವಂತ ವಿಷಯ ಅಲ್ವಾ? ಇನ್ನೊಬ್ಬನ ಪರ್ಮಿಷನ್ ನಿಮ್ಗೇನು ಬೇಕಾಗಿಲ್ಲ, ಇನ್ನೊಬ್ಬ ಆಯಮ್ಮನ ಪರ್ಮಿಷನ್ ಏನ್ ನಿಮ್ಗೆ ಬೇಕಾಗಿ ಬೇಕಾ? ಏನಕ್ಕೆ ಬೇಕು? ನಿಮ್ ಸ್ವಂತ ಪ್ರಾಪರ್ಟಿ ರೀ ಅಲ್ವಾ? ನಿಮ್ಮ ಮನೆ ಒಳಗಡೆ ಒಬ್ಬ ಮನುಷ್ಯನನ್ನ ಬಾಪ ಒಳಗಡೆ ಅಂತ ಕರೆಯೋದಕ್ಕೆ ನೀವು ಇನ್ನೊಬ್ರು ಏನಂತ್ಕೊಳ್ತಾರೆ ಅಂತ ಯೋಚನೆ ಮಾಡುವಂತ ಅವಶ್ಯಕತೆ ಇಲ್ಲ. ಯಾಕೆಂದ್ರೆ ನೀವು ಮಾಡ್ತಾ ಇರುವಂತ ಒಂದು ಪವಿತ್ರ ಕೆಲಸ, ನೀವು ಮಾಡ್ತಾ ಇರುವಂತದ್ದು ಮ- ಮಾನವೀಯ ಕೆಲಸ, ಕರೆಕ್ಟ್ ಅಲ್ಲ? ಇನ್ನೊಬ್ಬ ಮನುಷ್ಯನು ನೋ ಅವನ ಒಳಗಡೆ ನೋವಿತ್ತಲ್ಲ, ಆ ನೋವನ್ನು ನಿವಾರಿಸುವಂತ ಕೆಲಸ, ಆತ್ಮಲ್ಲಿ ಆತ್ಮವಿಶ್ವಾಸ, ನಾನು ಕೂಡ ಮನುಷ್ಯ ಅನ್ನುವಂತ ಭಾವನೆಯನ್ನ ತರಿಸುವಂತ ಕೆಲಸ. ಇದನ್ನ ಮಾಡೋದಕ್ಕೆ ಯಾರ ಪರ್ಮಿಷನ್ ಬೇಕಾಗಿಲ್ಲ. ಗೊತ್ತಾಗತ್ತಲ್ಲ? ಆಗ್ಬೋದಲ್ಲ? ಸೊ ಒಳ್ಳೇದಾಗ್ಲಿ, ನಮಸ್ಕಾರ.